ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಈಗ ಒಂದು ಕಳ್ಸಿ ಕೊಟ್ಟು ನೋಡಿರಿ ಮ್ಯಾಗಿ ಇದು ಲೈಲ್ಯಾಂಡು.
ಅಶೋಕ್ ಲೇಲ್ಯಾಂಡು.
ಹಾಂ, ಈಗ ಜಸ್ಟ್ ಕಳಿಸಿ ನೋಡಿರಿ.
ಎಷ್ಟು ಮಾಡಲ್ ಇದು?
ಇದು 2019 ರೀ.
2001 ಮಾಡಲ್ ಇದು?
ಹಾಂ, ಈಗ ಸದ್ಯ ಕಳ್ಸಿ ನೋಡಿರಿ, ಜಸ್ಟ್ ಮೊದಲು ಕಳಿಸಿದ್ದಲ್ಲ.
ಓಕೆ, ಗೊತ್ತೈತೆ ಹೇಳಿ. ಓನರ್ ಎಷ್ಟಾಗಿದ್ರು ಇದು?
Third sir.
K 28 D 6509.
ಹಾಂ.
ಅಂಜದ ಗಂಡು, ಅಂಜದ ಗಂಡು ಅಂತ ಇದೆಯಲ್ಲ, ಇತ್ತಾನೆ?
ಹಾಂ ಹಾಂ ಹೌದು ಸರ್.
ಮಾಡಲ್ ಎಷ್ಟಿದು?
2019.
ಇದಕ್ಕೆ ಓನರ್ಶಿಪ್ ಎಷ್ಟಿದೆ ಗಾಡಿ?
ಥರ್ಡ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, 3 ತಿಂಗಳು 4 ತಿಂಗಳು ಇನ್ಸೂರೆನ್ಸ್ ಇದೆ, FC fresh ಇದೆ.
ಲೋನ್ ಏನಾದ್ರು ಐತಾನೆ ಗಾಡಿ ಮೇಲೆ?
ಗಾಡಿ ಮ್ಯಾಗ ಲೋನ್ ಇಲ್ಲ.
ಹೌದು.
ಹ್ಞೂ.
ಯಾವ್ದು ಇದು, LS?
LX power steering.
Power steering LX.
ಹಾಂ, ಫೋರ್ ಬೋಲ್ಟ್ ಗಾಡಿ.
ಫೋರ್ ಬೋಲ್ಟ್ ಬರ್ತದ?
BS3 ಬರುತ್ತಲ್ಲ ಅದು.
BS3 engine.
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಗುಡ್ ಕಂಡೀಷನ್, ಏನು ತೊಂದರೆ ಇಲ್ಲ.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಮೈಲೇಜ್ ಏನು ಚೆಕ್ ಮಾಡಿಲ್ಲ ಸರ್ ನಾನು ಅಷ್ಟೊಳಗೆ.
ಆ ಥರ ಏನು ಚೆಕ್ ಮಾಡಿಲ್ಲ.
ಹ್ಞೂ.
ಬಟ್ ಗಾಡಿ ಕಂಡೀಷನ್ ಚೆನ್ನಾಗಿದೆ ಚೆನ್ನಾಗಿ?
ಏ, ಕಂಡೀಷನ್ ಫುಲ್ಲು. ಅದು ಇದು ಹಿಂಗೆ ಇದೆ. ಅಮೌಂಟು ಫುಲ್ ಕ್ಯಾಶ್ ಬಂದರೆ ಸ್ವಲ್ಪ ಚಾರ್ಜು ನೋಡಿ ಹೆಚ್ಚು ಕಮ್ಮಿ ಕೊಟ್ಬಿಡೋದು. ಅಮೌಂಟ್ ತೊಂದರೆ ಆಗೇನೆ ಕೊಡ್ತಾ ಇದ್ದೀವಿ ಇದನ್ನು.
ಹೌದಾ?
ಹ್ಞೂ.
ಈ ಗಾಡಿ 3 ಟನ್ ಹಾಕ್ಬೋದಲ್ಲ? 3 ಟನ್, 4 ಟನ್ ಹಾಕ್ಬೋದು?
ಹಾಂ, ಮೂರು ಮೂರುವರೆ ಟನ್ ಹಾಕ್ಬೋದು. ಮೂರು ಮೂರುವರೆ.
ಮೂರು ಮೂರುವರೆ.
ಹ್ಞೂ.
ಹ್ಞೂ ಹ್ಞೂ ಪಿಕಪ್ ಟೈಪು.
ಹಾಂ, ಟಿಪ್ಪು ಸೇಮ್.
ಹಾಂ, ಎಲ್ಲಿ ಹೋಗ್ತಿದೆ ಲೊಕೇಶನ್ ಇದು?
ಇದು ಚೆನ್ನಮ್ಮ ಕಿತ್ತೂರು ಸರ್.
ಚೆನ್ನಮ್ಮ ಕಿತ್ತೂರು.
ಹ್ಞೂ, ಬೆಳಗಾಂ ಡಿಸ್ಟ್ರಿಕ್ಟ್.
ಅಲ್ಲಿ ಬೆಳಗಾವಿ ಡಿಸ್ಟ್ರಿಕ್ಟ್ ಲೋಕಲ್ ಚೆನ್ನಮ್ಮ ಕಿತ್ತೂರು ಹೊರಗಡೆ ಆಯ್ತಾ?
ಲೋಕಲ್ ಲೋಕಲ್, ಅಲ್ಲೇ ಹಳ್ಳಿ.
ಅಲ್ಲಿ ಇದೆಯಾ?
ಹ್ಞೂ.
ಇದಕ್ಕೆ ಎಷ್ಟು ಹೇಳ್ತೀರಾ ರೇಟು ದೋಸ್ತ್ಗೆ?
ಅದಕ್ಕೆ ದೋಸ್ತಿಗೆ ಒಂದು 5.20 ಹೇಳ್ತಾ ಇದ್ದೀನಿ ಸರ್.
5.20 ಹೇಳ್ತಾ ಇದ್ದೀರಾ?
ಹಾಂ, ಲಾಸ್ಟು 4.85.
4,85,000 ಕೊಡ್ತೀರಾ ಫೈನಲು?
ಅಂದರೆ ಫುಲ್ ಕ್ಯಾಶ್ ಇದ್ದರೆ.
ನೆಗೋಷಿಯಬಲ್ ಮಾಡಿಕೊಡ್ತೀರಾ?
ಹಾಂ.
ಹ್ಞೂ ಹ್ಞೂ
ಲೋನ್ ಅಂದರೆ ಲೋನ್ ಮಾಡಿಕೊಡ್ತೀನಿ. ಮತ್ತು ಬೆಳಗಾವಿ ಡಿಸ್ಟ್ರಿಕ್ಟ್ ಆದರೆ ಲೋನ್ ನಾನೇ ಮಾಡಿಕೊಡ್ತೀನಿ.
ಬೆಳಗಾವಿ ಲೋನ್ ಮಾಡಿಕೊಡ್ತೀರಾ?
ಹ್ಞೂ.
4.85 ಫೈನಲಾ?
4.85 ಫೈನಲು.
ಹ್ಞೂ, ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಸರಿ, ಓಕೆ, ಡನ್. Okay okay.